ಮೆಹಬೂಬಾ ಮುಫ್ತಿ, ಮಾಜಿ CM. ಹೆಣ್ಣು ಹುಲಿ ಒಂದನ್ನ ನೀವು ಕೆಣಕಿದ್ದೀರಿ, ಆ ಹೆಣ್ಣು ಹುಲಿ ಸುಮ್ಮನೆ ಬಿಡೋದಿಲ್ಲ. ಸಂವಿಧಾನಕ್ಕೆ ಹೊಸ ತಿದ್ದುಪಡಿಯನ್ನ ತಂದು ಮೂರು ಮೂರು ಮುಖ್ಯಮಂತ್ರಿಗಳನ್ನ ಜೈಲಲ್ಲಿ ಹಾಕಿದ್ರಿ. ಅವತ್ತು ಯಾರೂ ಮಾತಾಡಿರ್ಲಿಲ್ಲ. ಆದ್ರೆ ಈಗ ಪಶ್ಚಿಮ ಬಂಗಾಳದಲ್ಲಿ ಅದು ನಡೆಯೋದಿಲ್ಲ. ಕೇಂದ್ರದ ಸರ್ಕಾರಕ್ಕೆ, ಮೋದಿಯವರಿಗೆ, ಅಮಿತ್ ಶಾ ಅವರಿಗೆ ನೇರ ನೇರ ಮೆಸೇಜ್ ಅನ್ನು ಕೊಟ್ಟಿದ್ದಾರೆ. ಕಾರಣವಾಗಿರುವಂಥದ್ದು ಮಮತಾ ಬ್ಯಾನರ್ಜಿ ಅವರ ಗ್ರೀನ್ ಫೈಲ್ ಸೀಕ್ರೆಟ್. ಯಾಕಂದ್ರೆ ನೋಡಿ, ಹುಟ್ಟ ಹೋರಾಟಗಾರ್ತಿ ಮಮತಾ ಬ್ಯಾನರ್ಜಿ ಅವರ ಜೀವನ ಚರಿತ್ರೆಯನ್ನು ಒಮ್ಮೆ ತಿರುವು ಹಾಕಿ ನೋಡಿದ್ರೆ ಸಾಕ್ಷಾತ್ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿ ಗುರುತಿಸ್ತಾರೆ. ಯಾರ ಆ ಹುಡುಗಿ ಅಷ್ಟು ಹೋರಾಟ ಮಾಡ್ತಿದ್ದಾಳಲ್ಲ, ಕರೀರಿ ಮಾತಾಡೋಣ ಅಂತ. ಅಂತಹ ಹೆಣ್ಣು ಮಗಳ ವಿರುದ್ಧ ನಿಮ್ಮ ಅದೇ ಹಳೆ ಕಾಲದ ಕೇಂದ್ರದ ತನಿಖಾ ಸಂಸ್ಥೆಗಳ ಮೂಲಕ ಕೆಣಕುವ ಪ್ರಯತ್ನಗಳನ್ನು ಮಾಡಿದ್ರೆ ಆಕೆ ಸುಮ್ಮನೆ ಬಿಡೋದಿಲ್ಲ. ಮೆಹಬೂಬಾ ಮುಫ್ತಿ ಅವರು ಹೇಳಿರುವಂತಹ ಮಾತುಗಳಿದು. ಕಾರಣ ಇಷ್ಟೇ, ಜಾರಿ ನಿರ್ದೇಶನಾಲಯದ ದಾಳಿಯ ಬೆನ್ನಲ್ಲೇ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ರಾಜಕೀಯ ರಣತಂತ್ರ ಹೆಣೆದಿದ್ದಾರೆ. ಮೋದಿ ವರ್ಸಸ್ ದೀದಿ, ಸಿಂಗಲ್ ಸಿಂಹಿಣಿ ದೀದಿ. ಐಪ್ಯಾಕ್ ಕಚೇರಿಗೆ ಧಾವಿಸಿ ದಾಖಲೆಗಳನ್ನು ವಶಪಡಿಸಿಕೊಂಡು ಬಿಜೆಪಿ ಮತ್ತು ಕೇಂದ್ರ ನಾಯಕರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಅವ್ರು ಬೀದಿಲಿ ಪ್ರೊಟೆಸ್ಟ್ ಮಾಡ್ಕೊಂಡು ಬರ್ತಾ ಇದ್ರೆ ನಿನ್ನೆ ಕಲ್ಕತ್ತಾದಲ್ಲಿ ಹಿಂದೆ ಸಾಲು ಸಾಲು ಜನ. ಒಬ್ಬ ಮುಖ್ಯಮಂತ್ರಿ, ಹಾಲಿ ಮುಖ್ಯಮಂತ್ರಿ ಬೀದಿಲಿ ನಿಂತ್ಕೊಂಡು ಕೇಂದ್ರದ ತನಿಖಾ ಸಂಸ್ಥೆಗಳ ವಿರುದ್ಧ ರಣಚಂಡಿಯಂತೆ ದುರ್ಗಿಯಂತೆ ಅಬ್ಬರಿಸಿದ್ದು ಫಸ್ಟ್ ಟೈಮ್ ಇತ್ತೀಚೆಗೆ. ಈ ಕೆಲಸವನ್ನು ಬೇರೆಯವರು ಮಾಡಬಹುದಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಇಂಥದ್ದೇ ಸಮಸ್ಯೆಗಳಾಯ್ತು, ಯಾರೂ ಮಾಡಲಿಲ್ಲ. ಆದ್ರೆ ದೀದಿ ಮಾತ್ರ ಮಾಡೋಕೆ ಸಾಧ್ಯ. ಅವರು ತುಂಬಾ ಗಂಭೀರವಾದಂತಹ ವಿಚಾರಗಳನ್ನ ಹೇಳಿರುವಂಥದ್ದು. ಕೇಂದ್ರ ನಾಯಕರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸುವಂತಹ ಸಂದರ್ಭದಲ್ಲೇ ಈ ಬೀದಿಯಲ್ಲಿ ನಿಂತು ಹೋರಾಡುವ ಸಿಂಹಿಣಿ ಏನಿದೆ, ಈಕೆಯ ವ್ಯಕ್ತಿತ್ವ ಏನಿದೆ, ಅದು ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. TMC ಏನು ಮಾಡಬಹುದು? ಯಾಕಂದ್ರೆ ಇದೇ ಫಸ್ಟ್ ಟೈಮ್ ಅಲ್ಲ, 2019ರಲ್ಲೂ ಕೂಡ ಆಗ ಪಶ್ಚಿಮ ಬಂಗಾಳ ರಾಜ್ಯ ಲೋಕಸಭಾ ಚುನಾವಣೆಗೆ ಅಣಿಯಾಗಿತ್ತು. ಆಗ ಇನ್ನೇನ್ ಕೆಲವೇ ತಿಂಗಳಲ್ಲಿ ಚುನಾವಣೆ ನಡಿಬೇಕು. ಫೆಬ್ರವರಿ 3 ಶಾರದಾ ಚಿಟ್ ಫಂಡ್ ಹಗರಣಕ್ಕೆ ಸಂಬಂಧಿಸಿದಂತೆ ಕೇಂದ್ರದ CBI ತಂಡ ಏನಾಯ್ತು ಅದು ಶಾರದಾ ಚಿಟ್ ಫಂಡ್ ಸ್ಕ್ಯಾಮ್ ಕೊನೆ ಪಕ್ಷ ಜಡ್ಜ್ಮೆಂಟ್ ರಿಪೋರ್ಟ್ ಕೊಡ್ತಾ ಅದರಲ್ಲಿ ಏನಾಗಿದೆ ಇನ್ನೂ ಗೊತ್ತಿಲ್ಲ. ಆದರೆ ಆಗಿನ ಕೋಲ್ಕತ್ತಾದ ಪೊಲೀಸ್ ಕಮಿಷನರ್, ಈಗ ಅವರು ಪಶ್ಚಿಮ ಬಂಗಾಳದ DGP ಏನೋ ಆಗಿದ್ದಾರೆ, ಅವರ ನಿವಾಸದ ಮೇಲೆ ದಾಳಿ ಆಗಿತ್ತು. ಈ ಸುದ್ದಿ ತಿಳಿತಿದ್ದಂಗೆ ಪೊಲೀಸ್ ಕಮಿಷನರ್ ಪರವಾಗಿ ಬೀದಿಗಿಳಿದು ಹೋರಾಟ ಮಾಡಿದ್ದು ಇದೇ ಮಮತಾ ಬ್ಯಾನರ್ಜಿ. ರಸ್ತೆಯಲ್ಲೇ ತಮ್ಮ ಬೆಂಬಲಿಗರ ಜೊತೆಯಲ್ಲಿ ಸಿಬಿಐ ನಡೆಗೆ ಧಿಕ್ಕಾರ ಅಂತ ಕೂಗಿದ್ರು. ಆ ಬಾರಿಯ ಚುನಾವಣೆಯಲ್ಲಿ, ಪಶ್ಚಿಮ ಬಂಗಾಳದ ಲೋಕಸಭಾ ಚುನಾವಣೆಯಲ್ಲಿ 42 ಕ್ಷೇತ್ರ ಬರುತ್ತೆ. 42 22 ಸ್ಥಾನಗಳನ್ನ ಇದೇ DMC ಗೆದ್ದು ಬೀಗಿತ್ತು. TMC Trinamool Congress first time ಇದು ಇತ್ತೀಚಿಂದು ನೋಡಿದ್ರೆ ಮೋದಿ ಅವರು ಬಂದ ಮೇಲೆ. ಎರಡನೇ ಸಂದರ್ಭ ನೋಡಿ, 2021ರಲ್ಲಿ ಅವತ್ತು ಕೂಡ ಪಶ್ಚಿಮ ಬಂಗಾಳ ತನ್ನಲ್ಲಿ ವಿಧಾನಸಭೆಗೆ ಸಜ್ಜಾಗಿ ಕೂತಿತ್ತು. ಫೆಬ್ರವರಿ 21 ಕೇಂದ್ರದಿಂದ ಬಂದಿದ್ದ ಸಿಬಿಐ ತಂಡ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರ ಅಳಿಯ ಅಭಿಜಿತ್ ಬ್ಯಾನರ್ಜಿ ನಿವಾಸದ ಮೇಲೆ ದಾಳಿ ಮಾಡಿತ್ತು. ಪಶ್ಚಿಮ ಬಂಗಾಳದಲ್ಲಿ ಹಿಂದೆ ನಡೆದಿದ್ದ ಕಲ್ಲಿದ್ದಲು ಅಕ್ರಮ ಸಾಗಾಣಿಕೆ ಪ್ರಕರಣದಡಿ ಈ ದಾಳಿ ನಡೆಸಲಾಗಿತ್ತು. ಈ ವಿಷಯ ತಿಳಿತಿದ್ದಂಗೆ ಮತ್ತೊಮ್ಮೆ ಅದೇ ದೀದಿ, ಅದೇ ಸಿಂಹಿಣಿ ಮಮತಾ ಬ್ಯಾನರ್ಜಿ ನೇರವಾಗಿ ಸಿಬಿಐ ವಿರುದ್ಧ ಮಾತಿನ ಚಕಮಕಿಗೆ ಇಳಿದಿದ್ರು. ಕೇಂದ್ರ ಸರ್ಕಾರದ ವಿರುದ್ಧ ದೊಡ್ಡದೊಂದು ಧ್ವನಿಯನ್ನ ಎತ್ತಿದ್ರು. ಪಶ್ಚಿಮ ಬಂಗಾಳದಲ್ಲಿ ತಮ್ಮ ಪಕ್ಷಕ್ಕೆ ಹಿನ್ನಡೆ ತರಲು ಈ ರೀತಿ ದಾಳಿ ನಡೆಸಲಾಗಿದೆ ಅನ್ನೋ ನರೇಟಿವ್ ಸೆಟ್ ಮಾಡಿದ್ರು. ಇದೇ ಗಲಾಟೆಯ ನಡುವೆಯೇ ಚುನಾವಣೆ ಬಂತು ಹೋಯ್ತು. ಚುನಾವಣೆಯಲ್ಲಿ 294 ಕ್ಷೇತ್ರಗಳ ಪೈಕಿ ಮಮತಾ ಬ್ಯಾನರ್ಜಿ ತೃಣಮೂಲ ಕಾಂಗ್ರೆಸ್ 213 ಸ್ಥಾನಗಳನ್ನು ಗೆದ್ದು ಬಹುದೊಡ್ಡ ದಿಗ್ವಿಜಯವನ್ನ ಸಾಧಿಸಿತ್ತು. ಇದು ಮಮತಾ ಬ್ಯಾನರ್ಜಿ. ನೋಡಿ, ಬೇರೆ ಬೇರೆ ನಾಯಕರ ವಿರುದ್ಧ ಧ್ವನಿ ಎತ್ತೋದು ಒಂದು, ಮುತ್ಸದಿಗಳು ಅಂತ ಇರ್ತಾರೆ ಕೆಲವರು. ನಮ್ಮಲ್ಲಿ ದೇವೇಗೌಡರು, ಯಡಿಯೂರಪ್ಪ ಅವರು, ಸಿದ್ದರಾಮಯ್ಯ ಅವರು ಎಕ್ಸಾಂಪಲ್. ಅದೇ ರೀತಿ ನಿಮ್ಮ ಮಹಾರಾಷ್ಟ್ರದಲ್ಲಿ ತಗೊಳ್ಳಿ, ಆಂಧ್ರ, ತೆಲಂಗಾಣ, ತಮಿಳುನಾಡು, ಕೇರಳ, ಎಲ್ಲಿ ಬೇಕಾದ್ರೂ ಸಿಗ್ತಾರೆ. ಅಂತಹ ಸಾಲಿಗೆ ಬರುವಂಥವರು ಮಮತಾ ಬ್ಯಾನರ್ಜಿ. ಈಗ ಹೊಸದ್ದು, ಯಾಕಂದ್ರೆ ಇದಾದ್ಮೇಲೆ ಯಾವುದು 2021ರ ಚುನಾವಣೆ ಆದ್ಮೇಲೆ ಒಂದು ಸ್ಟಿಂಗ್ ಆಪರೇಷನ್ ಅಡಿಯಲ್ಲಿ ಮಮತಾ ಬ್ಯಾನರ್ಜಿ ಅವರ ಶಾಸಕರು ಸಂಸದರಾದ ಸುಬ್ರತಾ ಮುಖರ್ಜಿ, ಫರ್ಹಾದ್ ಹಕೀಂ, ಮದನ್ ಮಿತ್ರಾ, ಸೋಹನ್ ಚಟರ್ಜಿ ಅವರ ಮೇಲೆ ಗಂಭೀರ ಆರೋಪಗಳು ಕೇಳಿ ಬಂದಿದ್ವು. ಈ ಸಂದರ್ಭದಲ್ಲಿ ಕೋಲ್ಕತ್ತಾದ ಸಿಬಿಐ ಕಚೇರಿಗೆ ತಮ್ಮ ಬೆಂಬಲಿಗರೊಂದಿಗೆ ಸಾಕ್ಷಾತ್ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಆಗಮಿಸ್ತಾರೆ. ಸತತ 6 ಗಂಟೆಗಳ ಕಾಲ ಪ್ರತಿಭಟನೆ ನಡೆಸ್ತಾರೆ. ಅದೆಲ್ಲವೂ ಕೂಡ ಒಂದು ಹಂತಕ್ಕೆ ತಮ್ಮ ತಾಕತ್ತೇನು ಅನ್ನೋದನ್ನ ಕೇಂದ್ರದ ಎದುರಲ್ಲಿ, the great Modi Amit Shah ಅವರ ಎದುರಲ್ಲಿ ಮಮತಾ ಬ್ಯಾನರ್ಜಿ ಅವರು ತೋರಿಸಿರುವಂಥದ್ದು. ಇದೀಗ 2026 ಚುನಾವಣೆ ಸಂದರ್ಭ. ನಿಮ್ಗೆ 2021 ಚುನಾವಣೆಯಲ್ಲಿ ಅವರಾಗ ಅವ್ರ ಕಾಲಕ್ಕೆ ಪೆಟ್ಟಾಗುತ್ತೆ, ಆಗಲೇ ಅವರು ಗಾಲಿ ಕುರ್ಚಿ ಮೇಲೆ ಕೂತ್ಕೊಂಡು ಖೇಲೋ ಹೋಬೆ ಅಂತ ಮಾಮೂಲಿ ಯುದ್ಧಕ್ಕೆ ನಾನು ಆಟಕ್ಕೆ ಸಿದ್ಧನಾಗಿದ್ದೀನಿ ಅನ್ನುವಂತಹ ಫೇಮಸ್ ಸ್ಲೋಗನ್ ಅನ್ನ ಹೇಳಿ ಗೆದ್ದು ಬೀಗಿದ್ರು. ಈಗ ಇವರಾಗಿ ಇವರೇನೆ ಮೋದಿ ಮತ್ತು ಅಮಿತ್ ಶಾ ಅವರು ತಮ್ಮ ತನಿಖಾ ತಂಡಗಳ ಮೂಲಕ ಪ್ರತ್ಯಕ್ಷವಾಗೋ ಪರೋಕ್ಷವಾಗೋ ಗೊತ್ತಿಲ್ಲ, ಒಂದು ಕೆಣಕಿದ್ದಾರೆ. ಏನಾಗ್ತಿದೆ? 2 ದಿನಗಳ ಹಿಂದಷ್ಟೇ ಚುನಾವಣಾ ತಂತ್ರಗಾರಿಕಾ ಸಲಹಾ ಸಂಸ್ಥೆಯಾದ ಐಪ್ಯಾಕ್ ಮೇಲೆ ಇಡಿ ರೈಡ್ ಮಾಡಿತ್ತು. ನೋಡಿ, ಅದು ಹೋಗಿರುವಂತದ್ದು ಐಪ್ಯಾಕ್ ಮೇಲೆ. ಐಪ್ಯಾಕ್ ನಿರ್ದೇಶಕ ಮತ್ತೊಂದು ಪ್ರತೀಕ್ ಜೈನ್, ಅದು ಸೆಕೆಂಡ್ರಿ, ಅವರನ್ನೇ ಟಾರ್ಗೆಟ್ ಮಾಡಬೇಕಾಗಿತ್ತು. ಅವರು ನೇರವಾಗಿ ಹೋಗಿ ಐಪ್ಯಾಕ್ ಚುನಾವಣಾ ತಂತ್ರಗಾರಿಕಾ ಸಲಹಾ ಸಂಸ್ಥೆಯ ಮೇಲೆ ಅಲ್ಲಿರುವ ದಾಖಲೆಗಳನ್ನು ಎತ್ಕೊಂಡ್ಬಂದಿದೆ. ಅದರಲ್ಲಿ ಶಾರದಾ ಚಿಟ್ ಫಂಡ್ದೋ ಅಥವಾ ಅಕ್ರಮ ಕಲ್ಲಿದ್ದಲು ಪ್ರಕರಣದ್ದು ಯಾವ್ದು ಹೋಗಿದೆಯೋ ಗೊತ್ತಿಲ್ಲ. ಆದರೆ ಇವರು ನೇರವಾಗಿ ಮುಟ್ಟಿದ್ರು. ಮೇಲ್ನೋಟಕ್ಕೆ ಏನು ಕಾಣಿಸುತ್ತೆ? ಓ, ಪ್ರತೀಕ್ ಜೈನ್ ಅವರು ಎಲ್ಲ ಸಿದ್ಧಪಡಿಸಿದ್ರು ರಣತಂತ್ರಗಳನ್ನ, ಅದನ್ನು ಕದ್ಕೊಂಬಂದಿದ್ದಾರೆ ಅಂತ ಅನ್ಸ್ಬಿಡತ್ತೆ. ಯಾಕಂದ್ರೆ ಅದನ್ನೇ ಆರೋಪ ಮಾಡ್ತಿರುವಂಥದ್ದು ಮಮತಾ ಬ್ಯಾನರ್ಜಿ. ಯಾರ ವಿರುದ್ಧ? ಸ್ವಾಯತ್ತ ಸಂಸ್ಥೆ ಇಡಿ ವಿರುದ್ಧ. ಇಡಿಗ ಅವಕಾಶ ಇಲ್ವಾ? ಇದೆ. ತನಿಖೆಯನ್ನ ಅರ್ಧಕ್ಕೆ ಮೊಟಕುಗೊಳಿಸುವಂತೆ ಮಮತಾ ಬ್ಯಾನರ್ಜಿ ಅವರು ಆ ಗ್ರೀನ್ ಫೈಲ್ ಎತ್ಕೊಂಡ್ಬರುವಂತಹ ಒಂದೇ ಒಂದು ಸೀನ್ ಇದೆಯಲ್ಲ, ಯಾವ ಸಿನಿಮಾದಲ್ಲಿ ಹೀರೋಗೂ ಕೂಡ ಅಂತ ಎಲಿವೇಶನ್ ಸೀನ್ ಇರೋದು, ಅಷ್ಟರ ಮಟ್ಟಿಗೆ ಒಂದು ಮೆಸೇಜ್ ಅನ್ನು ಕೊಟ್ಟರು ಮಮತಾ ಬ್ಯಾನರ್ಜಿ. ಅವರ ತಪ್ಪು ಒಪ್ಪುಗಳೇನೇ ಇರಬಹುದು. ಈಗ ಸಾಂವಿಧಾನಿಕ ಬಿಕ್ಕಟ್ಟು ಬಂದಿದೆ. ಈ ಕಡೆ ಮುಖ್ಯಮಂತ್ರಿಗಳು ನಮ್ಮ ಗೌಪ್ಯತೆ ಹಕ್ಕನ್ನ ಧಿಕ್ಕರಿಸಿ ಸಂವಿಧಾನಕ್ಕೆ ಅಪಮಾನ ಮಾಡಿ ಇದನ್ನ ಎತ್ಕೊಂಡ್ಬಂದಿದ್ದಾರೆ, ಕಳ್ಳರು ಇವರು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ, FIR ದಾಖಲಾಗಿದೆ. ಇವರು ಕೋರ್ಟ್ಗೆ ಹೋಗಿದ್ದಾರೆ. ಇಡಿ ಏನಾಗಬಹುದು? ಮುಖ್ಯಮಂತ್ರಿ ಹೇಳ್ತಿರೋ ಸರಿನಾ ಅಥವಾ ಇಡಿ ಹೇಳ್ತಿರೋ ಸರಿನಾ? ಇಡಿ ಇತ್ತೀಚಿನ ಪ್ರಕರಣಗಳನ್ನ ಯಾವುದೇ ಆದ್ರ ಒಬ್ಬರು ಡಿಫೆನ್ಸ್ ಅಲ್ಲಿ ಕೂತ್ರು ಕೂಡ ಅವ್ರು ಹೇಳ್ತಾರೆ, ಇತ್ತೀಚಿನ ಸಾಕಷ್ಟು ಪ್ರಕರಣಗಳನ್ನ ಕೊಡ್ತಾರೆ. ನೋಡಿ, ಚುನಾವಣೆ ಸಂದರ್ಭದಲ್ಲೇ ಇವೆಲ್ಲ ಆಗ್ತಿದಾವೆ ಯಾಕೆ ಕೇಳಬಹುದು. ನೋಡಿ, ಈಗ ಐಪ್ಯಾಕ್ ಕಚೇರಿಯಿಂದ ಮಹತ್ವದ ದಾಖಲೆಗಳನ್ನು ಹೊರತೆಗೆದು ಬಿಜೆಪಿ ಮತ್ತು ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ವಿರುದ್ಧ ವಾಗ್ದಾಳಿ ನಡೆಸಿರುವಂತದ್ದು ಕೂಡ ಸ್ಪಷ್ಟವಾಗಿ ಕಾಣಿಸ್ತಿದೆ. ಇದನ್ನ ಅದ್ಭುತವಾದ ಅಸ್ತ್ರವಾಗಿ ಬಳಸ್ಕೊಂಡಿದ್ದಾರೆ. ಇವೆಲ್ಲವನ್ನ ನೋಡಿದ್ರೆ ಮಮತಾ ಬ್ಯಾನರ್ಜಿ ಅವರಿಗೆ ಇವರಾಗೀನೇ ಹೊಸದೊಂದು ಅಸ್ತ್ರವನ್ನ ಕೊಟ್ಟುಬಿಟ್ರ. ಯಾಕಂದ್ರೆ 1984 ಅವತ್ತು ಎಡಪಕ್ಷಗಳ ಎದುರಲ್ಲಿ ಯಾರೂ ಮಾತಾಡ್ತಿರ್ಲಿಲ್ಲ. ಎಡಪಕ್ಷಗಳ ದಿಗ್ಗಜ ಸೋಮನಾಥ್ ಚಟರ್ಜಿ ಅವರನ್ನ ಸೋಲಿಸಿ ದೈತ್ಯ ಸಂಹಾರಿ ಅನಿಸಿಕೊಂಡಿದ್ದು ಇದೇ ಮಮತಾ ಬ್ಯಾನರ್ಜಿ. ದಶಕಗಳ ಕಾಲ ಎಡಪಕ್ಷಗಳ ಎಡಗಾಲಿನ ತುದಿಯ ಮುಂದೆ ಪಶ್ಚಿಮ ಬಂಗಾಳದ ಅಧಿಕಾರ ಬಿದ್ದಿರ್ತಿತ್ತು. ಅಂತಹ ಇವರ ವಿರುದ್ಧ ಹೋರಾಡಿ ಸಿಂಗೂರು, ನಂದಿಗ್ರಾಮದಲ್ಲಿ ಪ್ರತಿಭಟನೆಗಳನ್ನು ಮಾಡಿ ತೃಣಮೂಲ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತರ್ತಾರೆ. ತಮ್ಮ ರಾಜಕೀಯ ಜೀವನದುದ್ದಕ್ಕೂ ಅವರು ಬೀದಿಯಲ್ಲಿ ನಿಂತು ಹೋರಾಡಿದ ಹೋರಾಟಗಾರ್ತಿ ಅಂತಲೇ ಗುರುತಿಸಿಕೊಂಡಿರುವಂಥದ್ದು. ಈಗಲೂ ಅದೇ ಕೆಲಸವನ್ನು ಮಾಡ್ತಿದ್ದಾರೆ ಮುಖ್ಯಮಂತ್ರಿ ಆದ್ಮೇಲೂ ಕೂಡ. ಅಲ್ಲಿಗೆ ಮಮತಾ ಬ್ಯಾನರ್ಜಿ ಅವರ ರಾಜಕೀಯ ಜೀವನದ ಅವಿಭಾಜ್ಯ ಅಂಗ ಅದು ಪ್ರತಿಭಟನೆ, ಧರಣಿ, ಬೀದಿಗಿಳಿದು ಹೋರಾಟ ಮಾಡುವಂಥದ್ದು ಸುದ್ದಿ ಆಗ್ತಿದೆ. ಪಶ್ಚಿಮ ಬಂಗಾಳದ ಬಹುಪಾಲು ಪತ್ರಿಕೆಗಳಲ್ಲಿ ಇದೇ ಸುದ್ದಿ ದೊಡ್ಡ ಅಕ್ಷರಗಳಲ್ಲಿ ಕಾಣ್ತಿದೆ. ಸಿಡಿದೇಳುವಂತಹ ಗುಣ ದೀದಿಯವರದ್ದು. ಅವ್ರು ತಪ್ಪೇ ಮಾಡಿಲ್ವಾ? ಅದನ್ನು ಕೋರ್ಟ್ ನೋಡ್ಕೊಳ್ಳುತ್ತೆ, ನ್ಯಾಯಪೀಠ ನೋಡ್ಕೊಳ್ಳುತ್ತೆ. ಆದರೆ ಒಂದು ಹೆಣ್ಣುಮಗಳನ್ನ, ದುರ್ಗೆಯನ್ನ ಪೂಜಿಸುವಂತಹ ಜಾಗದಲ್ಲಿ, ಅತಿ ಹೆಚ್ಚು ಮಹಿಳಾ ಮತದಾರರಿರುವಂತಹ ಜಾಗದಲ್ಲಿ ಇಬ್ಬರು ಈ ದೇಶದ ದೈತ್ಯರು ಮುರ್ಕೊಂಡು ಬಿದ್ದಿದ್ದಾರೆ, ಕೆಣಕಿದ್ದಾರೆ. ಇದು ಎಲ್ಲಿಗೆ ಬಂದು ನಿಲ್ಲಬಹುದು? ಅಗ್ರೆಸಿವ್ ಆಗಿ ಪ್ರಚಾರ ಮಾಡ್ತಿದ್ದಾರೆ. ದೀದಿಯವ್ರಿಗೂ ಮೋದಿ ಅಥವಾ ಅಮಿತ್ ಶಾ ಅವ್ರಿಗೂ ಸಮಸ್ಯೆ ಆಗೋದು ಭಾಷೆ. ಬಂಗಾಳಿ ಇದೆಯಲ್ಲ, ಬಂಗಾಳಿ ನೀವು ನೋಡಿ, ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡ್ಕೊಂಡ ಎರಡು ಪ್ರಮುಖ ಭಾಷೆಗಳು ಯಾವ್ದಾದ್ರು ತೆಗೆದು ನೋಡಿದ್ರೆ ಅದರಲ್ಲಿ ಕನ್ನಡದಷ್ಟೇ ಜೊತೆಯಲ್ಲಿ ನಿಲ್ಲುವಂಥದ್ದು ಬಂಗಾಲ. ಸ್ವಾಭಿಮಾನ ಮತ್ತು ಸಾಹಿತ್ಯ, ಸಿಡಿದೇಳುವ ಗುಣ, ಬಂಡೇಳುವ ಗುಣ, ನೆಲ ಜಲ ಭಾಷೆಯ ವಿಷಯಕ್ಕೆ ಬಂದ್ರೆ ಪದೇ ಪದೇ ಸಿಡಿದೇಳುವ ಗುಣ ಈ ಎರಡೂ ಭಾಷಿಗರಿಗೆ ಗಟ್ಟಿಯಾಗಿ ಇದೆ, ಹುಟ್ಟಿನಿಂದಲೇ ಬರುತ್ತೆ. ಈ ವಿಷಯಕ್ಕೆ ಬಂದ್ರೆ ಹಿಂದಿ ಗೊತ್ತಿರುವಂತಹ, ಸ್ವಲ್ಪ ಸ್ವಲ್ಪ ಇಂಗ್ಲಿಷ್ ಗೊತ್ತಿರುವಂತಹ, ಇನ್ನು ಬೇರೆ ಬೇರೆ ಚಿಕ್ಕ ಚಿಕ್ಕ ಸಾಲುಗಳನ್ನು ಹೇಳುವಂತಹ ಮೋದಿಯವರಿಗೆ ದೀದಿ ಹೆಬ್ಬಂಡೆಯಾಗೆ ಈಗಲೂ ಕಾಣ್ತಾರೆ. ನಾವು ಸರ್ ಮೂಲಕ ಏನೋ ಮಾಡ್ತೀವಿ, ಎಷ್ಟು ಅಂತ ಮಾಡ್ಕೊ ಬರ್ತೀರಿ? ದೇಶದಲ್ಲಿರೋ ಅರ್ಧಕ್ಕಿಂತ ಅರ್ಧ ಮುಸಲ್ಮಾನರನ್ನ ಮತದಾರರ ಪಟ್ಟಿಯಿಂದ ಕಿತ್ತಾಕ್ಲಿಕ್ಕಾಗತ್ತಾ? ಸಾಧ್ಯ ಇಲ್ಲ. ಹೈಯೆಸ್ಟ್ ಅಂದ್ರೆ ಏನು? 1 ಕೋಟಿ ಇರೋ ಕಡೆ 17 ಲಕ್ಷ 25 ಲಕ್ಷ ತೆಗಿಬಹುದು. 77 ಲಕ್ಷ 97 ಲಕ್ಷ ತೆಗೆಯೋಕ್ಕಾಗತ್ತಾ? ಆಗೋದಿಲ್ಲ. ಒಂದು ಎಲ್ಲಕ್ಕೂ ಅಂತ್ಯ ಅಂತ ಇರುತ್ತೆ, ಇಬ್ರಿಗೂ ಕೂಡ. ಅದು ದೀದಿಯವ್ರಿಗೂ ಅನ್ವಯಿಸುತ್ತೆ, ಮೋದಿಯವ್ರಿಗೂ ಅನ್ವಯಿಸುತ್ತೆ. ಫೈನಲಿ ಏನಾಗುತ್ತೆ, ಜನ ಎಲ್ಲವನ್ನೂ ನೋಡ್ತಾರೆ, ಎಲ್ಲಕ್ಕೂ ಕೂಡ ಒಂದು ಅಂತ್ಯ ಇರುತ್ತೆ. ಯಾರೇ ತಪ್ಪು ಮಾಡಲಿ, ಇದುವರೆಗಿನ ಕಾಂಗ್ರೆಸ್ನ ಒಂದಷ್ಟು ತಪ್ಪುಗಳ ಕಾರಣಕ್ಕೆ ಇವತ್ತು ಕೇಂದ್ರದಲ್ಲಿ ಅವರ ಸ್ಥಿತಿ ಎಲ್ಲ ಬಂದು ನಿಂತಿದೆ. ಈಗ ಮೋದಿಯವ್ರಿಗೆ ಅವಕಾಶ ಇದೆ. ಮೋದಿಯವರು ಅದೇ ರೀತಿಯಲ್ಲಿ ಎಡವುತ್ತಾ ಬಂದ್ರೆ ಅವ್ರಿಗೂ ಕೂಡ ಒಂದು ಅಂತ್ಯ ಇರುತ್ತೆ. ಇಲ್ಲಿ ಯಾರೂ ಕೂಡ ಶಾಶ್ವತವಲ್ಲ, ಯಾರೂ ಕೂಡ ಶಾಶ್ವತ ಅಲ್ಲ. ದೀದಿಯವರ ಈ ಹೋರಾಟದ ಗುಣ 26ರಲ್ಲೂ ಕೂಡ ಆಕೆಯನ್ನ ಗೆಲ್ಲಿಸುತ್ತಾ ಮೋದಿ ಮತ್ತು ಅಮಿತ್ ಶಾ ಅವರು ಬೇಕಂತ ಮಾಡಿದ್ರು ಅಥವಾ ತನಿಖಾ ಸಂಸ್ಥೆಗಳ ಸ್ವಾಯತ್ತ ವಿವೇಚನೆಯಿಂದ ಇವೆಲ್ಲ ನಡೀತಿದೆಯೋ ಚುನಾವಣೆಯ ಸಂದರ್ಭದಲ್ಲೇನೆ. ಆದರೆ ಬಿಜೆಪಿಗೆ ಮತ್ತೊಂದು ಎಚ್ಚರಿಕೆಯ ಸಂದೇಶವೇ ಪಶ್ಚಿಮ ಬಂಗಾಳದಿಂದ ಈಗ ರವಾನೆ ಆಗ್ತಿರುವಂಥದ್ದು. ನೀವೇನಂತೀರಾ? ಕಮೆಂಟ್ ಮಾಡಿ.